ಚಿಕ್ಕೋಡಿಯ ಶ್ರೀ Shantappanna Miraji urban cooperative bank ಆರ್ಥಿಕ ವರ್ಷದಲ್ಲಿ 2.26 ಕೋಟಿ ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಮಹಾಂತೇಶ ಭಾತೆ ಹೇಳಿದರು. ಚಿಕ್ಕೋಡಿ ಪಟ್ಟಣದ ಸಹಕಾರಿ ಸಭಾಗೃಹದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಳಗಾವಿಯಾದ್ಯಂತ 14 ಶಾಖೆ ಹೊಂದಿದ್ದು ಲಾಭದಲ್ಲಿವೆ. 13,137 ಸದಸ್ಯರು, 9.62 ಕೋಟಿ ರೂಪಾಯಿಗಳ ಷೇರು ಬಂಡವಾಳ, 50 ಕೋಟಿ ರೂಪಾಯಿಗಳ ಸ್ವಂತ ನಿಧಿಯಿದೆ. 258.69 ಕೋಟಿ ರೂಪಾಯಿಗಳು ಠೇವು ಸಂಗ್ರಹಿಸಿ 127.10 ಕೋಟಿ ರೂಪಾಯಿಗಳ ಸಾಲ ವಿತರಿಸಿದೆ. ಸಾಲ ವಸೂಲಾತಿ ಪ್ರಮಾಣ ಶೇಕಡಾ 96.10ರಷ್ಟು. ಒಟ್ಟು ಗುಂತಾವಣೆ 24.39 ಕೋಟಿ ರೂಪಾಯಿಗಳು, ಒಟ್ಟು ಲಾಭ 4.37 ಕೋಟಿ ರೂಪಾಯಿ, ನಿವ್ವಳ ಲಾಭ 2.26 ಕೋಟಿ ರೂಪಾಯಿಗಳು, ದುಡಿಯುವ ಬಂಡವಾಳ 315.93 ಕೋಟಿ ರೂಪಾಯಿಗಳು ಇದೆ ಎಂದರು. ಹೊಸ ವಾಹನ ಕೊಳ್ಳಲು, ಕೈಗಾರಿಕೆಗಳು, ಉದ್ಯಮಗಳು, ವೃತ್ತಿನಿರತರಿಗೆ ಹಾಗೂ ಮನೆ ಕಟ್ಟಲು ಮತ್ತು ಖರೀದಿಸಲು ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಡಿಜಿಟಲ್ ಬ್ಯಾಂಕಿಂಗ್ ಸೇವೆ ಜಾರಿಗೊಳಿಸುವ ಹಾಗೂ ಶಾಖೆಗಳ ವಿಸ್ತರಣೆ ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಮರನಾಥ್ ಬಸರ್ಗಿ, ನಿರ್ದೇಶಕರಾದ ಸುರೇಶ್ ಗರ್ಬುಡೆ, ಅನಿಲ್ ಸದಲ್ಗೆ, ಮಹಾವೀರ್ ಮಿರ್ಜೆ, ಯಶವಂತ್ ಮಿರ್ಜಿ, ಈರಪ್ಪ ಹಂಪನ್ನವರ್, ಸಂಜಯ್ ಕುಮಾರ್ ಪಾಟೀಲ್, ಮಹಾವೀರ್ ಪಾಟೀಲ್, ಮಾಲಾ ದೇಸಾಯಿ, ರವಿಕುಮಾರ್ ರೋಕಡೆ, ಅಶೋಕ್ ದಾನವಾಡೆ, ಮಹೇಶ್ ಲಡ್ಗೆ, ಜಿತೇಂದ್ರ ಸಾಂಗ್ಲೆ, ಪೂಜಾ ಪಟ್ಟಣಕುಡೆ, ರಮೇಶ್ ದಾಮನ್ನವರ್, ಅಜಿತ್ ಅಕ್ಕೋಳೆ, ಪ್ರಧಾನ ವ್ಯವಸ್ಥಾಪಕ RS ವಂದೂರೆ, ಮಾಹಿತಿ ತಂತ್ರಜ್ಞಾನ ವ್ಯವಸ್ಥಾಪಕ VB Desai, NB Kotgi ಉಪಸ್ಥಿತರಿದ್ದರು.
Shri Shantappanna Mirji urban cooperative bank ಆರ್ಥಿಕ ವರ್ಷ 31/3/2025 ಅಂತಿಮಕ್ಕೆ ಬ್ಯಾಂಕ್ ಉತ್ತಮ ಪ್ರಗತಿ ಸಾಧಿಸಿದ್ದು, ಅದರಂತೆ 2024-25ನೇ ಸಾಲಿನಲ್ಲಿ 2 ಕೋಟಿ 26 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕು 13,137 ಸದಸ್ಯರನ್ನು ಹೊಂದಿದ್ದು, 9.62 ಕೋಟಿ ಷೇರು ಬಂಡವಾಳ, ರೂಪಾಯಿ 52 ಕೋಟಿ ಸ್ವಂತ ನಿಧಿಗಳು, 258.69 ಕೋಟಿ ಠೇವು ಸಂಗ್ರಹಿಸಿದ್ದು, ಅದೇ ರೀತಿ 171.10 ಕೋಟಿ ಸಾಲ ವಿತರಿಸಿದೆ. ಸಾಲ ವಸೂಲಾತಿಯಲ್ಲಿ ಶೇಕಡ 96.10% ಆಗಿದೆ. ಗುಂತಾವಣೆಗಳು 124.39 ಕೋಟಿ ಇರುತ್ತದೆ. ಆದಾಯ ತೆರಿಗೆ ತರದೂದು ಎಲ್ಲ ಲಾಭ ಕೂಡಿ 4.37 ಕೋಟಿ ಗ್ರಾಸ್ ಪ್ರಾಫಿಟ್ ಲಾಭವಾಗಿದ್ದು, ಆದಾಯ ತೆರಿಗೆ ಅವಶ್ಯಕ ತರದೂದು ನಂತರ ನಿವ್ವಳ ಲಾಭ ರೂಪಾಯಿ 2.2 ಕೋಟಿ 26 ಲಕ್ಷ ಗಳಿಸಿದೆ. ರೂಪಾಯಿ 315.93 ಕೋಟಿ ದುಡಿಯುವ ಬಂಡವಾಳ ಹೊಂದಿದೆ.
ಈ ಎಲ್ಲ ಬ್ಯಾಂಕಿನ ಪಾಪಣ್ಣನ ಮಿರ್ಜಿಯವರ ಸಹಕಾರ, ಅದರಂತೆ ನಿತಿನಣ್ಣ ಮಿರ್ಜಿಯವರ ಸಹಕಾರ, ಮಾಜಿ ಅಧ್ಯಕ್ಷರು ಗರ್ಭುಡಿ ಸರ್ ಆಗಲಿ, ಮಾಜಿ ಉಪಾಧ್ಯಕ್ಷರು ಅನಿಲಣ್ಣ ಸದಲಿಯವರು ಹಾಗೂ ಸಮಸ್ತ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಬ್ಯಾಂಕ್ ಸಿಬ್ಬಂದಿ ವರ್ಗದ ಹೆಚ್ಚು ಇದರಿಂದ ನಮ್ಮ ಬ್ಯಾಂಕ್ ಲಾಭ ಗಳಿಸೈತಿ ಅಂತ ಹೇಳಲು ಹೆಮ್ಮೆ ಅನಿಸುತ್ತದೆ. ಇನ್ನು ಹೊಸ ಬ್ರ್ಯಾಂಚ್ 4 ಅಪ್ರೂವಲ್ ತೊಗೊಂಡವ್ರೆ, ಇನ್ನು ಇದನ್ನು ಕೊಡ್ಬೇಕವ.
ಹಾಂ.
ಈಗ ಉಗಾರ ಕೊಡ್ದನಕ ಈಗ ಹೋದ ಸಲ ಇದನ್ನು ಹಾರುಗೇರಿ ಸ್ಟಾರ್ಟ್ ಆಗೈತಿ.
ಹಾಂ ರೀ.
ಸರ್ವೆ ಮಾಡಿ.
ಸರ್ವೆ ಮಾಡಿ.
ಸರ್ವೆ ಮಾಡಿ, ಹಾಂ ರೀ.
ಎಲ್ಲಿ ಮಾಡಬೇಕು ಅನ್ನೋದು ಸ್ವಲ್ಪ ವಿಸಿಟ್ ಮಾಡಿ ಸರ್ವೆ ಮಾಡ್ತೀವಿ.
ಹಾಂ.
ಯಾವ ಲೊಕ್ಯಾಲಿಟಿ ನೋಡ್ಕೊಂಡು ಮಾಡ್ತೀವಿ. ಈಗ ಈ ವರ್ಷ ಒಂದು ನಾಲ್ಕು ಮಾಡೋ ವಿಚಾರ ಐತಿ.
ಹಾಂ.